ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಾನು KGFನಲ್ಲಿರುವಂತಹ ರಮಣ ಮಹರ್ಷಿ ಆಶ್ರಮಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಸುಮಾರು 120 ಜನ ಇದ್ದಾರೆ ಸ್ನೇಹಿತರೆ. ಇದು ನಮ್ಮ Shabari janaseva trust ವತಿಯಿಂದ ಇದು ನೂತನ 30ನೇ ಆಶ್ರಮ. ನಾವು ಮಾಡ್ತಾ ಇರುವ ಒಂದು ಸರ್ವೀಸು ಉಚಿತ ಸೇವೆ. ಇದು 30ನೇ ಆಶ್ರಮ. ಇದುವರೆಗೂ 30 ಆಶ್ರಮಗಳಿಂದ ನಮ್ಮ Shabari janaseva trust ಉಚಿತವಾಗಿ ಸೇವೆಯನ್ನು ಮಾಡುತ್ತಿರುವುದರಿಂದ ತಮ್ಮೆಲ್ಲರ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಇಂದಿಗೆ 30ನೇ ಆಶ್ರಮ ಇದು. ನೋಡಿ, ಎಂತೆಂಥ ಮುದುಕರು ಪಾಪ, ಇವರಿಗೆಲ್ಲ ಸೇವೆ ಮಾಡೋದಕ್ಕೆ ನಾವು ಬೆಳಗ್ಗೆನೇ ಹೋಗಿದ್ದೀವಿ. ಅವರಿಗೆಲ್ಲ ಸೇವೆ ಮಾಡಿಕೊಂಡು ಅದೇ ತರಹ ನಮ್ಮ ಸ್ನೇಹಿತರಾದಂಥ KGFನಲ್ಲಿರುವಂಥ ನಮ್ಮ ಸ್ನೇಹಿತರು ರೆಫರ್ ಮಾಡಿದರು, ವಿಷ್ಣು ಅಂತ. ನೋಡಿ, ಇವ್ರದ್ದು ಚಿಂತಾಮಣಿ ತಾಲೂಕೆ. ಒಬ್ಬೊಬ್ರದ್ದು ಸ್ಟೋರಿ ಸ್ನೇಹಿತರೆ. ಈ ಅಪ್ಪನ ಪಾಪ ಕೈಯೇ ಇಲ್ಲ. ಅದೇ ತರಹ ನಮ್ಮ ಸೇವೆ ನಿರಂತರ, ನಮ್ಮ ನಡೆ ನಿರ್ಗತಿಯ ಕಡೆ. ಇನ್ನೂ ಒಂದು ಸೇವೆ ಮಾಡ್ತಾವ್ರಣ. ಒಳಿತು ಮಾಡು ಮನುಜ, ನೀ ಇರೋದು 3 ದಿವಸ. ನೋಡಿ ಪಾಪ ಅಯ್ಯಪ್ಪನಿಗೆ ನಡೆಯೋಕ್ಕಾಗಲ್ಲ, ವಾಕರ್ ಇಟ್ಕೊಂಡು ಅಜ್ಜೆ ಅಂದರೆ ನಡೆಯೋಕ್ಕೆ ಆಗಲ್ಲ. ಅವರೆಲ್ಲಿದ್ದರೆ ಅಲ್ಲೇ ಮಾಡ್ಬೇಕು ನಾವು. ಭಾರಿ ಹಿಂಸೆ ಪಡ್ತಾರೆ ನಡೆಯೋಕ್ಕೆ ಕೂಡ. ಅದೇ ತರಹ ಇವರೊಬ್ಬರು.
ரொம்ப நாளாக.
ನಿರ್ಗತಿಯರ ಸೇವೆ ಮಾಡಿದ್ರೆ ದೇವ್ರ ಸೇವೆ ಮಾಡ್ದಂಗೆ ಸ್ನೇಹಿತರೆ. ಮಾಡೋಣ, ಇದ್ದಷ್ಟು ದಿನ ಒಳ್ಳೇದು ಮಾಡೋಣ, ಒಳ್ಳೆಯವರಾಗಿರೋಣ.
3 வருஷமா அப்படி ஆயிடுச்சு.
ಸರ್ವೇ ಜನ ಸುಖಿನೋ ಭವಂತು. ಇವರು ನೋಡಿ ಪಾಪ ನಡೆಯೋಕ್ಕಾಗಲ್ಲ, ಎಲ್ಲ ಕೂತ್ಕೊಂಡ ಜಾಗದಲ್ಲಿ ಇವರು ಪಾಪ.
ಇಂಥವ್ರ ಸೇವೆ ಮಾಡೋದ್ರಲ್ಲಿ ಒಂದು ಖುಷಿ ಜಾಸ್ತಿ ಸಿಗುತ್ತೆ ಸ್ನೇಹಿತರೆ. ಬೀದಿಯಲ್ಲಿರುವಂಥ ಬಡವ್ರಿಗೆ ಊಟ ಕೊಡುವಾಗ, ನಿರ್ಗತಿಕರ ಸೇವೆ ಮಾಡುವಾಗ, ಅದೇ ತರಹ ಪಾಪ ಈ ಮುದುಕಪ್ಪ ಎಲ್ಲಿದ್ದರೆ ಅಲ್ಲೇ ಇರ್ತಾನೆ. ನಡೆಯೋಕೆ ಕೂಡ ಆಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ ಪಾಪ. ನೋಡಿ ಹೆಂಗಿದ್ದಾರೆ ಪಾಪ ತಾತಪ್ಪ. ಇದ್ದಷ್ಟು ದಿನ ಒಂದು ಒಳ್ಳೆ ಕೆಲಸ ಮಾಡೋಣ. ಎಲ್ಲ ಏಜ್ ಬಾರಾಗಿರೋರು ನೋಡಿ, ಹೆತ್ತ ತಂದೆ ತಾಯಿನ ಇವರೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಮಕ್ಕಳನ್ನ ದೊಡ್ಡವ್ರು ಮಾಡಿಬಿಟ್ಟು, ಅವರು ಮಕ್ಕಳು ದೊಡ್ಡವರಾದ್ಮೇಲೆ ಬೀದಿಗೆ ಹಾಕೋದು ಎಂತ ನ್ಯಾಯ ನೋಡಿ ಸ್ನೇಹಿತರೆ. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಹಣೆ ಬರಹ ಹೆಂಗಿದ್ರೆ ಹಂಗೆ ಆಗ್ತಾ ಇರುತ್ತೆ, ನೋಡ್ತಾ ಇರ್ಬೇಕಷ್ಟೇ. ನಾವು ಸೇವೆ ಅನ್ನೋದು ಮಾಡಬೇಕಷ್ಟೇ. ಅವ್ರ ಅಡ್ರೆಸ್ ಎಲ್ಲ ಕೇಳಿದ್ದೀವಿ ಅಂದರೆ ಪಾಪ ಒಂಥರ ಸಫರ್ ಆಗ್ತಾರೆ. ನಾವು ಹೋಗಿ ಅವ್ರನ್ನ ಸಫರ್ ಮಾಡೋದಕ್ಕಿಂತ ನಾವು ಒಂದು ಸರ್ವಿಸ್ ಮಾಡಿಬಿಟ್ಟು ಒಂದು ಖುಷಿ ಕೊಟ್ಟರೆ ಅವ್ರಿಗೊಂದು ಹ್ಯಾಪಿನೆಸ್ಸು. ತಮ್ಮೆಲ್ಲರ ಆಶೀರ್ವಾದ ಇದೇ ತರಹ ನಮ್ಮ ಟ್ರಸ್ಟ್ ಮೇಲಿರಲಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಕೆಲಸ ಮಾಡೋಣ. ಜೈ ಹಿಂದ್.